ಯಾರ್ಯಾರು ತಗೊಂಡ್ರಪ್ಪ ಫೋಟೋ ಆಗಲೇ? ಸರ್, ನೀವು ತಗೊಂಡ್ರೆ?
ಮೀನುಗಾರಿಕೆ ಉಪನಿರ್ದೇಶಕ ಕಚೇರಿ, ಜಿಲ್ಲಾ ಪಂಚಾಯತ್ ಕಲಬುರಗಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇಲ್ಲಿ ಯಾರ್ಯಾರು ಸವಲತ್ತುಗಳನ್ನು ಪಡ್ಕೋಬೋದು ಅಂತೇಳಿ ಅವರಿಂದ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸಾಹೇಬ್ರೆ?
ನಮಸ್ತೆ, ನನ್ನ ಹೆಸರು ಶಂಕರ್ ಗೊಂದಳೆ ಅಂತ.
ತಾವು ಯಾವ ಇಲಾಖೆದವರು ಸರ್?
ನಾನು ಮೀನುಗಾರಿಕೆ ಸಹಾಯಕ ನಿರ್ದೇಶಕರು, ಕಲಬುರಗಿ.
ಸರ್ ಸರ್ ತಮ್ಮ ಒಂದು ಇಲಾಖೆಯಿಂದ ಯಾರ್ಯಾರು ತ ಸವಲತ್ತುಗಳು ಪಡ್ಕೋಬಹುದು ಇಲ್ಲಿ ಸೌಲಭ್ಯಗಳನ್ನು?
ಹಾಂ, ನಮ್ಮಲ್ಲಿ ಇವತ್ತಿನ ದಿವಸದಲ್ಲಿ ಮೀನುಗಾರರು ನಮ್ಮ ಸೊಸೈಟಿ ಇರ್ತವೆ, ಸಹಕಾರ ಸಂಘಗಳು. ಅದು ಹೊರತುಪಡಿಸಿ ನಮ್ಮ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಒಂದು ಒಳ್ಳೆಯ ಯೋಜನೆ. ಆ ಯೋಜನೆಯಲ್ಲೂ ಕೂಡ ಬೇರೆ ರೈತರು ಕೂಡ ಸದುಪಯೋಗ ಪಡ್ಕೋಬಹುದು ಅವರು. ಹ್ಮ್ ಹೀಗಾಗಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಮೀನು ಕೃಷಿ ಕೊಳ ನಿರ್ಮಾಣ ಮಾಡೋಕ್ಕೆ ನಾವು ಒಂದು ಹೆಕ್ಟರ್ಗೆ ಸಹಾಯಧನ ಹನ್ನೊಂದು ಲಕ್ಷ ರೂಪಾಯಿ ಇದೆ. ಅದಕ್ಕೆ ಸಬ್ಸಿಡಿ ಬಂದು ವುಮೆನ್ನು ಮತ್ತು ಎಸ್ ಸಿ ಮತ್ತು ಎಸ್ ಟಿ ಅದಕ್ಕೆ ಅರವತ್ತು ಪರ್ಸೆಂಟೇಜ್ ಸಹಾಯಧನವನ್ನು ನೀಡಲಾಗುತ್ತದೆ ಮತ್ತು ಅದು ಜನರಲ್ ವರ್ಗದವರಿಗೆ ನಲವತ್ತು ಪರ್ಸೆಂಟೇಜ್ ಸಹಾಯಧನ ನೀಡಲಾಗುತ್ತದೆ ಎರಡೂವರೆ ಎಕರೆ ಮಾಡಿದರೆ.
ಹಾಂ
ಬಟ್ ಅದಕ್ಕೆ ಕಡಿಮೆ ಏರಿಯಾ ಮಾಡಿದ್ರೆ ಅದಕ್ಕೆ ಅನುಗುಣವಾಗಿ ನಾವು ಅದಕ್ಕೆ ಅಳತೆ ಮಾಡಿ ನಾವು ಅದರಲ್ಲಿ ಫೀಡು, ಕನ್ಸ್ಟ್ರಕ್ಷನ್ ಕಾಸ್ಟು ಎಲ್ಲ ನೋಡಿ ಅದಕ್ಕೆ ಆ ಸಹಾಯಧನ ಬಿಡುಗಡೆ ಮಾಡ್ತೇವೆ. ಆ ಯೋಜನೆ ಒಂದು.
ಹಾಂ
ಮತ್ತು R A S A re circular aquaculture system ಒಂದು, ಬಯೋಫ್ಲಾಕು, ಹಿಂಗೆ ನಾನಾ ಥರದ್ದು ವಿವಿಧ ಯೋಜನೆಗಳು ಇದೆ. ಅವರು ಕೂಡ ಸದುಪಯೋಗ ಪಡ್ಕೋಬಹುದು ಇಲ್ಲಿ ನಮ್ಮ ಈ ಮೀನುಗಾರಿಕೆ ಇಲಾಖೆಯಲ್ಲಿ.
ಹಾಂ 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 ಸರ್, ತಮ್ಮ ಇಲಾಖೆಯಲ್ಲಿ ವತಿಯಿಂದ ಕೆಲವೊಬ್ಬರಿಗೆ ಮನೆಗಳು ಕೂಡ ಸಿಗ್ತಾವಂತ ಹೇಳ್ತಾರೆ, ಅದು ಎಂಥವ್ರು ಅರ್ಜಿ ಹಾಕ್ಬೋದು ಸರ್ ತಮ್ಮ ಇಲಾಖೆಯಲ್ಲಿ?
ಎಸ್, ಮನೆಗಳು ಮನೆಗಳು ಸಿಗ್ತವೆ. ಕರೆಕ್ಟ್, ನೀವು ಕೇಳಿದ ಒಳ್ಳೆ ಪ್ರಶ್ನೆ.
ಹಾಂ ಸರ್.
ಇದು ಮೇ ಮೀನುಗಾರ ಸಹಕಾರ ಸಂಘ.
ಹಾಂ ಸರ್.
ನಮ್ಮ ಮೀನುಗಾರ ಸಹಕಾರ ಸಂಘ ಆ, ವೃತ್ತಿಪರ ಮೀನುಗಾರರಾಗಿರ್ಬೇಕು ಅವರು.
ಹಾಂ
ಅಂಥ ಜನ ಜನಗಳಿಗೆ ನಾವು ಮೀನುಗಾರ ವಸತಿ ರಹಿತ ನಾವು ಮನೆಗಳು ಮ- ಇದೆ ನಮ್ಮಲ್ಲಿ ಯೋಜನೆ, ಮತ್ಸ್ಯಾಸ್ತ್ರ ಯೋಜನೆ.
ಹ್ಞೂ ವೃತ್ತಿ ಹಾಂ ಸರ್.
ವೃತ್ತಿಯಲ್ಲಿ ಮೀನುಗಾರರಾಗಿರಬೇಕು.
ಹಾಂ ಹಾಂ ಅಂದರೆ ಅವರೊಂದು ಅದೇ ಕಾಸ್ಟಿಗೆ ಸಂಬಂಧಪಟ್ಟವ್ರು ಇರ್ಬೇಕಾ ಅಥವಾ ಏನು ನಿಮ್ಮ ಕಡೆಯಿಂದ ಏನು ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಪಡ್ಕೊಂಡವ್ರು ಇರ್ಬೇಕಾ ಸರ್?
ಇದೆ ಇದೆ ಕಾಸ್ಟಿಂಗ್ ಫಸ್ಟ್ ಇಲ್ಲ, ಕಾಸ್ಟು ಇದೆ. ಮತ್ತು ಈಗ ಫಾರ್ ಎಕ್ಸಾಂಪಲ್ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಮೀನು ಕೃಷಿ ಕೊಳ ಮಾಡ್ತಿದ್ದಾರೆ. ಈಗ ಅವರು ಮೂರು ವರ್ಷ ಮಾಡಿದ್ರೆ ಕಂಟಿನ್ಯೂ ಮಾಡ್ಕೊತ ಹೋದ್ರೆ ಅವರು ಕೂಡ ಇವತ್ತೇ ಮೀನು ಕೃಷಿಕರಾಗ್ತಾರೆ.
ಹಾಂ ಸರ್.
ಅವ್ರಿಗೆ ಕೂಡ ಆ ಸವಲತ್ತು ಪಡ್ಕೋಬಹುದು, ಬರ್ಬೋದು.
ಓಹೋ, ಅವರಿಗೂ ಅವ್ರಿಗೂ ಅವರಿಗೂ ಅನ್ವಯಿಸುತ್ತೆ.
ಆ ಇದೆ ಇದೆ ಅವ್ರಿಗೆ ಕೂಡ ಇದೆ.
ಹಾಂ, ಪರವಾಗಿಲ್ಲ ಸರ್. ಇನ್ನೂ ಏನೇನು ಯೋಜನೆಗಳು ಸಿಗ್ಬೋದು ನಿಮ್ಮ ಒಂದು ಇಲಾಖೆಯಲ್ಲಿ? ಮೀನುಗಾರರು ಈಗ ಒಂದು ಸರ್ಟಿಫಿಕೇಟ್ ತೊಗೊಂಡಿರ್ತಾರೆ, ಅವರಿಗೆ ಮತ್ತೆ ಈ ಉಪಕರಣಗಳು ಪ ಬಲಿಗಳು ಮತ್ತು ನಂತರ ಏನಾರ ಪರಿಕರಗಳು.
ಬಲೆಗಳು ಬಲೆಗಳು ಮತ್ತೆ ಲೈಫ್ ಜಾಕೆಟು, ಬೋಟುಗಳು, ಇವೆಲ್ಲ ಯೋಜನೆಗಳು ಇದೆ ನಮ್ಮಲ್ಲಿ.
ಹಾಂ ಸರ್. ಹಾಂ, ಈ ಈ ಎಲ್ಲದಕ್ಕೂ ಅರ್ಜಿ ಹಾಕ್ಕೊಳ್ಬೋದು ಅವರು.
ಹಾಕ್ಬೋದು, ಹಾಕ್ ಮೀನುಗಾರರು.
ಹಾಂ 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 ಲೈಫ್ ಜಾಕೆಟು, ಬೋಟು ಇವೆಲ್ಲ ಕೊಡಿಸ್ತೀರಿ ಸರ್?
ಎಸ್ ಎಸ್ ಎಸ್
ಎಷ್ಟು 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 ದಿಂದ ಎಷ್ಟು ವೆಚ್ಚ ಇರ್ಬೋದು ಸರ್ ಅದರಲ್ಲಿ?
ನಮ್ದು ಇದು ಸಹಾಯಧನ ಹತ್ತು ಸಾವಿರ ರೂಪಾಯಿ ಅಂತ ಸಹಾಯಧನ ಕೊಡ್ತೇವೆ ಒಂದು ಕಿಟ್ಟು ಕಿಟ್ಟಿಗೆ.
ಹಾಂ, ಒಂದು ಕಿಟ್ಟು.
ಮತ್ತೆ ಈಗ ಮತ್ಸ್ಯ ವಾಹಿನಿ ಅಂತೆ ಒಂದು ಟೂ ವೀಲರ್, ಅದರಲ್ಲಿ ಮೂವತ್ತು ಸಾವಿರ ಸಹಾಯಧನ ಕೊಡ್ತೇವೆ.
ಹ್ಞೂ ಹಾಂ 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 ಹಾಂ, ಪರವಾಗಿಲ್ಲ.
ಅದು ರೀತಿ ಇದೆ ಅದರ.
ಅಂದರೆ ಒಂದು ಕಿಟ್ ಅಂದಿರಲ್ಲ ಸರ್, ಅದರಲ್ಲಿ ಏನೇನು ಪರಿಕರಗಳಿರ್ತವೆ?
ಕಿಟ್ಟಲ್ಲಿ ಅಂದ್ರೆ ಬಲೆಗಳು, ಬಲೆಗಳು, ಸೀಸು ಮತ್ತೆ ದಾರ ಇವೆಲ್ಲ ಇದೆ ನೋಡಿ ಇಲ್ಲಿ.
ಹಾಂ
ಹ್ಮ್ ಇವೆಲ್ಲ ಇರ್ತವೆ.
ಹಾಂ ಸರ್, ಆ ರೀತಿಯ ಅದಕ್ಕೆ ಬಲೆಗಳಿಗೆ ಬೇಕಂತ ಉಪಕರಣಗಳು ಏನೇನು ಇರ್ತವೆ ಇವೆಲ್ಲವನ್ನು ಅದರಲ್ಲಿ ಒಳಗೊಂಡಿರ್ತದೆ.
ಹ್ಮ್ ಉಪಕರಣಗಳನ್ನು ಆ ಕಿಟ್ಟಲ್ಲಿ ಇರ್ತವೆ, ಹಾ ಕಿಟ್ಗಳಲ್ಲಿ ಇರ್ತವೆ.
ಪರವಾಗಿಲ್ಲ ಸರ್. ಅಂದರೆ ಇದು ಇಲಾಖೆ ಕಲಬುರಗಿ ಜಿಲ್ಲೆನೇ ಸರ್? ಇಲ್ಲಿ
ಇದು ಮೀನುಗಾರಿಕೆ ಉಪನಿರ್ದೇಶಕ ಕಚೇರಿ ಆ ಇದರಿಂದ ನಾವು ಇಲ್ಲಿ ಇದ್ದೀವಿ ಕಲಬುರಗಿ.
ತಾವು ತಾವು ಸರ್ ತಾವು ತಾವು ಈ ಇಲಾ ಇಲಾಖೆಯಲ್ಲಿ ಯಾವುದು?
ನಾನು ಮೀನುಗಾರಿಕೆ ಸಹಾಯಕ ನಿರ್ದೇಶಕರು ಶಂಕರ್ ಗುದ್ಲೆ ಅಂತ, ಇವರು ಮೀನುಗಾರಿಕೆ ಸಹಾಯಕ ನಿರ್ದೇಶಕರು ಚಿಂಚೋಳಿ, ಇವರು ಮೀನುಗಾರಿಕೆ ಸಹಾಯಕರು ಶಾಂತಕುಮಾರ್ ವಾಜ್ಗಿ, ಇವರು ನಮ್ಮ ಕಂಪ್ಯೂಟರ್ ಆಪರೇಟರ್ ಕಾಶಿರಾಯ್.
ಹಾಂ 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 ಸರ್. ಸರ್, ಯಾರಾದರೂ ಏನಾರು ಹೆಚ್ಚಿನ ಮಾಹಿತಿ ಬೇಕಂದರೆ ತಮ್ಗೆ ಕಾಲ್ ಮಾಡ್ಬೋದಾ ಸರ್?
ಎಸ್, ಮಾಡ್ಬೋದು.
ತಮ್ಮ
ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಚಿಂಚೋಳಿ ಮತ್ತು ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಕಲಬುರಗಿ ಅವರ ಸಹಾಯಕ ನಿರ್ದೇಶಕ ಸಂಪರ್ಕಿಸಿ ಮಾಡಬಹುದು.
ತಮ್ಮದೊಂದು ಯಾವುದಾದ್ರೂ ಮೊಬೈಲ್ ನಂಬರ್ ಹೇಳ್ತೀರಾ sir?
Double eight six one
sir ಹಾಂ sir ಹಾಂ
zero nine seven two eight one.
Okay
ಚಿಂಚೋಳಿದು ಅಂತೋಳಿ.
Madam.
Seven two five nine nine eight four five eight nine.
Sir ತಮ್ಮದು?
ನಮ್ದಿಲ್ಲ, ಅವ್ರದ್ದು ಅವರೇ.
ಹೌದಾ, ಓಕೆ ಸರ್. Thanks sir, ತುಂಬ ಧನ್ಯವಾದ, ನಮಸ್ಕಾರ.
Okay, thank you, thank you.